ನನ್ನ ಅಭಿಪ್ರಾಯ ಏನಂದರೆ,
ಸರ್ ನಮಸ್ತೆ, ಇದು A W channel. ನೀವು ಒಂದು ಪಾಯಿಂಟ್ ಆಫ್ ವ್ಯೂ ಅದೇ ಜನರಿಗೆ ಅಂತ ಶೇರ್ ಮಾಡ್ತೀರಾ ನಿಮ್ಮ ಒಂದು ನಾಲೆಜ್ ಅಬೌಟ್ it. ಈಗ ಪಾದಯಾತ್ರೆ ನಡೀತಲ್ಲ ಸರ್ ಬಿ ಜೆ ಪಿ ಅವ್ರದ್ದು, ಆ ನಿಮ್ಮ ಹೇಳಿಕೆ?
ಹಾಂ, ಪಾದಯಾತ್ರೆ ಬಿ ಜೆ ಪಿ ಅವ್ರು ಮಾಡಿದ್ದಾರೆ. ಅದಕ್ಕೂ ಅವ್ರಿಗೆ ಟಕ್ಕರ್ ಕೊಡಬೇಕು ಅಂತ ಇವರು ಆಡಳಿತ ಪಕ್ಷದವರು ಸಮಾವೇಶ ಮಾಡಿದ್ರು. ಅದಾದಮೇಲೆ ಮೈ ಭಾನುವಾರ ಸಾ ಬಿ ಜೆ ಪಿಯವ್ರು ಸಮಾವೇಶ ಮಾಡಿದ್ರು.
ಓಕೆ.
ಇದರಿಂದ ಜನಗಳಿಗೆ ತೊಂದರೆ ಆಗ್ತಾಯಿದೆ ಹೊರತು ಇವ್ರು ಕಚ್ಚಾಡ್ತಾ ಇದ್ದಾರೆ, ಅಭಿವೃದ್ಧಿ ಕಡೆ ಗಮನ ಕೊಡ್ತಾಯಿಲ್ಲ.
ಹ್ಞೂ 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 ಹ್ಞೂ.
ವಿರೋಧ ಪಕ್ಷದಲ್ಲಿದ್ದು ಬಿ ಜೆ ಪಿ ಅಭಿವೃದ್ಧಿ ಕಡೆ ಅಭಿವೃದ್ಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಟೀಕೆ ಮಾಡೋದು, ಅಭಿವೃದ್ಧಿ ಕಡೆ ಏನು ಅವರ ಅಭಿಪ್ರಾಯಗಳನ್ನ ತಿಳಿಸ್ತಾ ಇಲ್ಲ. ಇವರು ಸರ್ಕಾರ ಏನು ತಪ್ಪು ಮಾಡ್ತಾಯಿದೆ ಅನ್ನೋದನ್ನೇ ಎತ್ತಿ ಹಿಡಿತಾ ಇದ್ದಾರೆ ಹೊರತು ಅವರ ಅಭಿವೃದ್ಧಿ ಕಾರ್ಯ ಏನೂ ಮಾಡ್ತಾಯಿಲ್ಲ. ಮತ್ತು ಈ ನಾನು ಹೇಳೋದಂದರೆ ಆಡಳಿತ ಪಕ್ಷ ಆಗಲಿ ವಿರೋಧ ಪಕ್ಷ ಆಗಲಿ ಜನರ ಇಂದ ಆರಿಸಿ ಬಂದಿದ್ದಾರೆ. ಜನರ ದುಡ್ಡನ್ನು ಪೋಲು ಮಾಡಿ ಇವರು ತಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡಬಾರ್ದು. ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡಲಿ, ಜನಗಳ ಕಷ್ಟ ಸುಖಗಳಿಗೆ ಸ್ಪಂದಿಸೋಕ್ಕೆ ಹೋರಾಟ ಮಾಡಲಿ ನನ್ನ ಅಭಿಪ್ರಾಯ.
ಮತ್ತು ಕಾಂಗ್ರೆಸ್ ಅವರು ಏನೆಲ್ಲ ದುಡ್ಡು ಇದೆಲ್ಲ ಮಾಡವ್ರೆ, ಅದೇ ದುಡ್ಡೆಲ್ಲ ಹೊಡೆದವ್ರೆ, ಆ ಥರ ಎಲ್ಲ ಒಂದು ಕಾನ್ವರ್ಸೇಷನ್ ಬಂತು ಈ ಪಾದಯಾತ್ರೆ ಇದರಲ್ಲೇ. ಅದೆಲ್ಲ ಅದೇ ಅದು ಒಂದು ಹೆಲ್ತಿ ಕಾನ್ವರ್ಸೇಷನ್ ಸರ್, ಅದೆಲ್ಲ ಬೇಕಾಗಿರೋದ ಜನಕ್ಕೆ?
ಸರ್ ಇಲ್ಲ, ಏನಂದರೆ ಈ ರಾಜಕೀಯಕ್ಕೆ ಬಂದಮೇಲೆ ಎಲ್ಲರೂ ಅವ್ರವ್ರ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಎಲ್ಲರೂ ಕಳ್ಳರೇ.
ಅದು ಪಾಯಿಂಟ್ ಆಫ್ ವ್ಯೂ ಇದೆ. ಹೌದು
ಜನ ಜನರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಹೌದು. ಹಾಂ ಹಾಂ
ಇವರು ಅವರು ಅವ್ರು ಮಾಡಿದ್ರು ಅಂತ ಇವ್ರ ಮೇಲೆ ಹೇಳೋದು, ಇವ್ರು ಮಾಡಿದ್ರು ಅಂತ ಹೇಳ್ಬಿಡೋದು. ಅಂದರೆ ಎಲ್ಲರೂ ಮಾಡಿರ್ತಾರೆ, ಅವ್ರ ತಪ್ಪನ್ನು ಇವರೇ ಎತ್ತಿಡಿತಾರೆ, ಇವ್ರ ತಪ್ಪನ್ನು ಅವರೇ ಎತ್ತಿಡ್ತಾ ಇರೋದು ಹೊರತು ಜನಗಳಿಗೆ ಅಭಿವೃದ್ಧಿ ಮಾಡಬೇಕು, ಜನಗಳಿಗೆ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ಬೇಕು ಅನ್ನೋ ಪಾಯಿಂಟಲ್ಲಿ ಯಾರೂ ಹೋಗ್ತಾಯಿಲ್ಲ.
ಹಾಂ ಹಾಂ. ಓಕೆ ಓಕೆ. ಇವಾಗ ರೆಗ್ಯುಲರ್ ಆಗಿ ಸರ್, ಈಗ ನಾವೇ ಒಂದು ಓಡಾಡುವಾಗ ಈಗ ಏನೋ ಒಂದು ಯಾರೋ ಇಲ್ಲದೆ ಒಂದು ನೋಡಿರ್ತೀವಿ ಭಿಕ್ಷುಕರನ್ನೆಲ್ಲ, ಅವಾಗ ನಮಗೆ ಅಯ್ಯೋ ಅನ್ನಿಸ್ತದೆ. ಈ ಇಷ್ಟೆಲ್ಲ ದೊಡ್ಡದಾಗಿ ಇದ್ದಾರೆ, ಆಗಿಲ್ಲ ಅಂದರೆ ಸ್ಲಮ್ಮೆಲ್ಲ ನೋಡ್ ನೋಡೋರೆಲ್ಲ ಪೊಲಿಟಿಷಿಯನ್ಸ್ ಎಲ್ಲ ಇದ್ದಾರೆ, ಅದನ್ನೆಲ್ಲ ಡೆವಲಪ್ ಮಾಡಬೇಕು. ನಮ್ಮ ಇನ್ನು ಏನು ಹೇಳೋದು, ಮಿಡ್ಲ್ ಕ್ಲಾಸ್ ಹೈಯರ್ ಎಲ್ಲ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ನ ಒಂದು ಒಳ್ಳೆ ಇದು ಬದಲಾವಣೆ ತರಬೇಕು ಅನ್ನೋದೆಲ್ಲ ಇರುತ್ತಲ್ಲ, ಆ ಥರ ಎಲ್ಲ ಏನು ಮಾಡೋದೇ ಇಲ್ಲ.
ಅದೇ ಸರ್, ಮಾಡಬೇಕು. ರಾಜಕೀಯ ಪಕ್ಷದವರು ವಿರೋಧ ಪಕ್ಷದವರು ಒಗ್ಗೂಡಿ ಯಾವುದು ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದ ಮಾಡ್ತಾಯಿದ್ದಾರೆ ಅಂದಾಗ ರಾಜ ಆಡಳಿತ ಪಕ್ಷದವ್ರಿಗೆ ಅವ್ರಿಗೆ ಸಾಥ್ ಕೊಡಬೇಕು. ಇವರು ಅದನ್ನು ಬಿಟ್ಟು ಇವರು ತಪ್ಪು ಮಾಡಿರೋದನ್ನೇ ಎತ್ತಿಡ್ಕೊಂಡು ಅದನ್ನೇ ದೊಡ್ಡದು ಮಾಡ್ಕೊಂಡು ಹೋದರೆ ಜನಗಳಿಗೆ ತೊಂದರೆ ಆಗುತ್ತೆ ಹೊರತು ಅದರಿಂದ ಏನು ಪ್ರಯೋಜನ ಆಗೋಲ್ಲ.
ಸೊ ಇವಾಗ ಏನೇನೆಲ್ಲ ಪ್ರೈಸಸ್ ಜಾಸ್ತಿ ಆಗಿದೆ ಸರ್ ನಿಮ್ಮ?
ಪ್ರೈಸಸ್ಸು ಎಲ್ಲ ಪ್ರೈಸಸ್ ಈಗ ದಿನಬಳಕೆ ವಸ್ತುಗಳಿಂದ ಹಿಡಿದು ಎಲ್ಲ ಪ್ರೈಸಸ್ಸು ಜಾಸ್ತಿ ಆಗಿದೆ. ಅಂದರೆ ಈ ಆಡ ಯಾರೇ ಆಡಳಿತ ಪಕ್ಷ ಇದ್ದರೂ ಇದು ಬಂದೇ ಬರುತ್ತೆ. ಅದನ್ನು ಪ್ರೈಸ್ನ ಕಡಿಮೆ ಮಾಡಬೇಕು. ಬೇರೆ ಆದಾಯ ಮೂಲನ ಕಂಡುಹಿಡಿದು ಇದಕ್ಕೆ ಹೆಂಗೆ ಕಡಿಮೆ ಮಾಡಬೇಕು ಅನ್ನೋದನ್ನು ಅವರು ಪಕ್ಷದವ್ರು ಮಾಡಬೇಕು, ಆಡಳಿತ ಪಕ್ಷದವ್ರು.
ಹ್ಞೂ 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 ಓಕೆ ಸರ್. ಮತ್ತು ಅದೇ D K Shivakumar, H D Kumaraswamy ಇವ್ರದ್ದೆಲ್ಲ ಇರುತ್ತಲ್ಲ ಕಾನ್ವೆ.
ಇಲ್ಲ ಸರ್, ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ.
ನೆಕ್ಸ್ಟ್ ಸಿದ್ದರಾಮಯ್ಯ ಒಳ್ಳೇದು ಮಾಡ್ತಾರ ಇನ್ನು ಐದು ವರ್ಷಕ್ಕೆ ಇರ್ತಾರಲ್ಲ?
ಅವ್ರು ಮಾಡ್ಬೇಕು ಸರ್, ಆ ಜನಗಳು ಒಳ್ಳೇದು ಮಾಡಲಿ ಅಂತಲೇ ಆರಿಸಿರೋದು.
ಓಕೆ,
ಅವರು ಅವ್ರ ಕೆಲಸ ಮಾಡ್ಬೇಕು ಅಷ್ಟೆ.
ಸರಿ ಸರ್, thank you.